ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಚಿನ್ನದ ಹಾಗೆ ಕಾಣುವಂಥ 92.5 ಬೆಳ್ಳಿ ಆಭರಣಗಳನ್ನು ನೋಡ್ಕೊಂಬರೋಣ. ಹಾಗೆ ಅಕ್ಷಯ ತೃತೀಯ ಇರೋದ್ರಿಂದ ಬೆಳ್ಳಿ ತೊಗೊಂಡ್ರೆ ಚಿನ್ನ ಫ್ರೀ ಕೊಡ್ತಾ ಇದ್ದಾರೆ. ಹಾಗೆ 10% ಡಿಸ್ಕೌಂಟ್ ಕೂಡ ಇರುತ್ತೆ ನೋಡಿ. ಅದು ಹೇಗೆ ಅಂತಂದರೆ, 15,000 ರೂಪಾಯಿ ಬೆಳ್ಳಿ ಆಭರಣಗಳನ್ನು ತಗೊಂಡ್ರೆ 100 ಮಿಲಿಗ್ರಾಮ್ನಷ್ಟು 24 ಗೋಲ್ಡ್ ಕಾಯಿನನ್ನು ಕೊಡ್ತಾರೆ. ಅದ್ರ ಜೊತೆ 10% ಡಿಸ್ಕೌಂಟ್ ಕೂಡ ಇರುತ್ತೆ ನೋಡಿ. ನಿಮಗೆ 100 ಮಿಲಿ ಗ್ರಾಮ್ ಚಿನ್ನ ಬೇಡ ಅಂತಂತಂದರೆ 20% ಡಿಸ್ಕೌಂಟ್ ಇರುತ್ತೆ. ಅದು 100 ಮಿಲಿಗ್ರಾಮ್ ವ್ಯಾಲ್ಯೂ ಎಷ್ಟಿರುತ್ತೆ ಅಂದರೆ 1500 ರೂಪಾಯಿ ಮಾತ್ರ ಇರುತ್ತೆ ರೀ. ಇವತ್ತು ನಾನು ತೋರಿಸುವಂಥ 92.5 ಬೆಳ್ಳಿ ಆಭರಣಗಳು ಸಿಗುವಂಥ ಶಾಪ್ ಅಡ್ರೆಸ್ಸು ಓಜಸ್ ಜ್ಯುವೆಲರಿ, ತ್ಯಾಗರಾಜ್ ನಗರ, ಬೆಂಗಳೂರು. ಗೊತ್ತಾಗಲಿಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ. ನೀವು ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಲೊಕೇಶನ್ ಕೂಡ ಹೇಳ್ತಾರೆ. ಈ ಆಫರ್ ಎಲ್ಲಿವರೆಗೂ ಇರುತ್ತೆ ಅಂತಂದರೆ ಏಪ್ರಿಲ್ 30ರವರೆಗೂ ಮಾತ್ರ ಇರುತ್ತೆ. ಬೆಳ್ಳಿಯ ರೇಟು ಹೇಗಿದೆ ಅಂತಂದರೆ 1 ಗ್ರಾಮ್ಗೆ 250 ರೂಪಾಯಿಂದ 350 ರೂಪಾಯಿವರೆಗೂ ಇದೆ ನೋಡಿ. ಇವು 92.5 ಬೆಳ್ಳಿಯ ಸಿಂಗಲ್ ಎಳೆ ಮಾಂಗಲ್ಯ ಚೈನು ನೋಡಿ. ಡಿಸೈನ್ ಆದರೂ ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ 4ರಿಂದ 5 ಥರದ ಮಾಂಗಲ್ಯ ಚೈನ್ ನಾನು ತೋರಿಸ್ತಾ ಇದ್ದೀನಿ. ಅದ್ರ ಕೆಳಗಡೆ ಅದ್ರ ಬೆಲೆನೂ ಕೂಡ ಕೊಟ್ಟಿದ್ದೀವಿ ನೋಡಿ. ದಿನದಿಂದ ದಿನಕ್ಕೆ ಬೆಳ್ಳಿಯ ರೇಟು ಹೆಚ್ಚು ಕಡಿಮೆ ಇರುತ್ತೆ. ಹಾಗಾಗಿ ನೀವು ಒಂದು ಸರಿ ಶಾಪ್ನವ್ರನ್ನ ಕೇಳಿಬಿಟ್ಟು ಆರ್ಡ್ರ್ ಮಾಡಿ. ಸ್ಟಾರ್ಟಿಂಗ್ ಬೆಲೆ 5,000 ರೂಪಾಯಿಂದ 750 ರೂಪಾಯಿವರೆಗೂ ಇರುತ್ತೆ ನೋಡಿ. ನೀವು ಆನ್ಲೈನಲ್ಲಾದರೂ ತೊಗೋಬೋದು, ಇಲ್ಲಂತಂದರೆ ಡೈರೆಕ್ಟಾಗಿ ಶಾಪ್ ಅಡ್ರೆಸ್ ಕೂಡ ಕೊಟ್ಟಿದ್ದೀನಿ, ಒಮ್ಮೆ ವಿಸಿಟ್ ಕೊಡಿ. ನೆಕ್ಸ್ಟ್ ಬಂದು ಇವು ಕೂಡ ಬೆಳ್ಳಿಯ ಮುತ್ತಿನ ಹಾರ ನೋಡಿ. ಮೊದಲೇ ಬೆಲೆ 6,800 ರೂಪಾಯಿ ಇದೆ. ಇನ್ನು ಎರಡನೇದಾಗಿ ಗ್ರೀನ್ ಕಲರ್ ಪರ್ಲಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಅದು 6,150 ರೂಪಾಯಿ ಇದೆ. ಮೂರನೇ ಡಿಸೈನು ಅದ್ರ ಬೆಲೆ 5,000 ರೂಪಾಯಿ ಆಗುತ್ತೆ ನೋಡಿ. ನಾಲ್ಕನೇ ಡಿಸೈನ್ ಒಂಥರ ಡಿಫ್ರೆಂಟ್ ಆಗಿದೆ ನೋಡಿ, ಅದ್ರ ಬೆಲೆ 8,025 ರೂಪಾಯಿ ಆಗುತ್ತೆ. ಐದನೇ ಡಿಸೈನ್ ಇದೆ ನೋಡಿ, 8,405 ರೂಪಾಯಿ ಆಗುತ್ತೆ. ಇನ್ನು ಆರನೇ ಡಿಸೈನ್ ನೋಡ್ಬೋದು, ಅದು ಒಂಥರ ತುಂಬ ಚೆನ್ನಾಗಿದೆ ನೋಡಿ. ಇದ್ರ ಬೆಲೆ 7,750 ರೂಪಾಯಿ ಆಗುತ್ತೆ. ಏಳನೇ ಡಿಸೈನು ಮೆರೂನ್ ಕಲರ್ ಇದೆ ನೋಡಿ, ಅದ್ರ ಬೆಲೆ 5,500 ರೂಪಾಯಿ ಆಗುತ್ತೆ. ಇನ್ನು ಇಲ್ಲಿ ನಾಲ್ಕೆಳೆ ಮುತ್ತಿನ ಹಾರ ಇದೆ ನೋಡಿ, ಇದ್ರ ಬೆಲೆ 7,225 ರೂಪಾಯಿ ಆಗುತ್ತೆ. ಒಂಬತ್ತನೇ ಡಿಸೈನ್ ಬಂದು 8,550 ರೂಪಾಯಿ ಆಗುತ್ತೆ. 10ನೇ ಡಿಸೈನು 8,225 ರೂಪಾಯಿ ಆಗುತ್ತೆ. 11ನೇ ಡಿಸೈನು 6,950 ರೂಪಾಯಿ ಆಗುತ್ತೆ. 12ನೇ ಡಿಸೈನು 8,500 ರೂಪಾಯಿ ಆಗುತ್ತೆ ನೋಡಿ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಆರ್ಡರ್ ಮಾಡಿ. ಇಲ್ಲವಾದರೆ ನೀವು ಬೇರೆ ಥರ ಡಿಸೈನ್ನ ತೋರಿಸ್ಬಿಟ್ಟು ನಮಗೆ ಈ ಥರ ಮಾಡಿಕೊಡು ಅಂದರೂ ಕೂಡ ಮಾಡಿಕೊಡ್ತಾರೆ. ಅದನ್ನು ಮಾಡೋದಕ್ಕೆ 45ರಿಂದ 50 ದಿನ ಬೇಕಾಗುತ್ತೆ ನೋಡಿ. ಆದರೆ ಮುಂಚೆನೇ ಪೇಮೆಂಟ್ ಮಾಡಬೇಕಾಗುತ್ತೆ. ಇಷ್ಟ ಆಯ್ತಂದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡಿ. ನೆಕ್ಸ್ಟ್ ಡಿಸೈನು ಇವು ಕೂಡ 92.5 ಬೆಳ್ಳಿಯ ಮೇನ್ಸ್ ಚೈನ್ ನೋಡಿ.
ಇವತ್ತು 7 ಥರ ಡಿಸೈನನ್ನು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಸ್ಟಾರ್ಟಿಂಗ್ ಬೆಲೆ 1600 ರೂಪಾಯಿಯಿಂದ 16,000 ರೂಪಾಯಿವರೆಗೂ ಇರುತ್ತೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತಗೋಬೋದು. 1 ಗ್ರಾಮ್ ಬೆಳ್ಳಿಯ ಬೆಲೆ 250 ರೂಪಾಯಿಂದ 350 ರೂಪಾಯಿವರೆಗೂ ಇರುತ್ತೆ ನೋಡಿ. ಆ ಚೈನ್ ಮೇಲೆ ಅದ್ರ ಬೆಲೆನೂ ಕೂಡ ಕೊಟ್ಟಿದ್ದೀನಿ, ನೀವು ನಿಧಾನವಾಗಿ ನೋಡ್ತಾ ಹೋದರೆ ಗೊತ್ತಾಗುತ್ತೆ ಅದ್ರ ಬೆಲೆ ಎಷ್ಟಿದೆ ಅಂತೇಳ್ಬಿಟ್ಟು. ನೆಕ್ಸ್ಟ್ ಡಿಸೈನ್ ಬಂದು ಇವು ಕೂಡ 92.5 ಬೆಳ್ಳಿಯ ಬಳೆಗಳು ನೋಡಿ. ಸ್ಟಾರ್ಟಿಂಗ್ ಬೆಲೆ 7500 ರೂಪಾಯಿಂದ 10,000 ರೂಪಾಯಿ ಒಳಗಡೆ ನೀವು ಇದನ್ನು ತಗೋಬೋದು. ಸೈಜು 2.6 ಮಾತ್ರ ಇದೆ ನೋಡಿ. ನಾನು ತೋರಿಸುವಂಥ ಈ ಬಳೆಗಳ ಸೈಜು 2.6ಅಲ್ಲಿ ಮಾತ್ರ ಸಿಗುತ್ತೆ ನೋಡಿ. ಎಷ್ಟೊಂದು ಥರದ ಡಿಸೈನ್ಗಳಿದಾವೆ ನೋಡ್ಬೋದು. ಅದ್ರ ಮೇಲೆ ರೇಟ್ ಕೂಡ ಕೊಟ್ಟಿದ್ದೀವಿ, ತುಂಬ ಚೆನ್ನಾಗಿದಾವೆ ನೋಡಿ. ಈ ಬೆಳ್ಳಿಯ ಬಳೆಗೆ 24 ಗೋಲ್ಡ್ ಪಾಲಿಶ್ ಕೊಟ್ಟಿರೋದ್ರಿಂದ ಇದು ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ ನೋಡಿ. ಇವಾಗಂತೂ ಚಿನ್ನದ ಬೆಲೆ ಗಗನಕ್ಕೇರಿದೆ, ನಮಗಂತೂ ಚಿನ್ನ ತಗೊಳಕ್ಕಾಗಲ್ಲ. ಹಾಗಾಗಿ ನಾವು ಆ ಥರ ಬೆಳ್ಳಿ ಆಭರಣಗಳನ್ನು ತಗೊಂಡು ಹಾಕ್ಕೊಂಡ್ರೆ ಗೋಲ್ಡ್ ಹಾಕ್ಕೊಂಡಿದ್ದೀವೇನೋ ಅನ್ನೋ ಥರ ಫೀಲ್ ಬರುತ್ತೆ ನೋಡಿ. ತುಂಬ ಚೆನ್ನಾಗಿದೆ. ಅಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನನ್ನೇ ಕೊಟ್ಟಿದ್ದಾರೆ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡಿ, ಅವರು ಕೂಡ ಅಕ್ಷಯ ತೃತೀಯ ಆಫರ್ ಇದೆ ನೋಡಿ, ಬೆಳ್ಳಿ ಆಭರಣಗಳನ್ನು ತಗೊಂಡು ಚಿನ್ನವನ್ನು ಮನೆಗೆ ತಗೊಂಡು ಹೋಗಲಿ. ನೆಕ್ಸ್ಟು ಇವು ಬೆಳ್ಳಿಯ ಮುತ್ತಿನ ಹಾರ ನೋಡಿ. ಮೊದಲೇದಾಗಿ ತೋರಿಸ್ತೀನಿ ನೋಡಿ, ಅದರ ಬೆಲೆ 5325 ರೂಪಾಯಿ ಆಗುತ್ತೆ. ಎರಡನೇ ಡಿಸೈನ್ ಬೆಲೆ 5245 ರೂಪಾಯಿ ಆಗುತ್ತೆ. ಮೂರನೇ ಡಿಸೈನ್ ಇದೆ ನೋಡಿ, ಇದ್ರ ಬೆಲೆ 4820 ರೂಪಾಯಿ ಆಗುತ್ತೆ. ಇನ್ನು ನಾಲ್ಕನೇ ಡಿಸೈನ್ ನೋಡೋಣ, ಇದ್ರ ಬೆಲೆ 4800 ರೂಪಾಯಿ ಆಗುತ್ತೆ ನೋಡಿ. ಇದ್ರ ಮಧ್ಯದಲ್ಲಿ ಪಿಂಕ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಐದನೇ ಡಿಸೈನ್ ಬೆಲೆ 4770 ರೂಪಾಯಿ ಆಗುತ್ತೆ. ಮೋಪ್ ಮೇಲೆ ಡಿಪೆಂಡ್ ಆಗುತ್ತೆ ಎಷ್ಟು ಗ್ರಾಮ್ ಇದೆ ಅಂತೇಳ್ಬಿಟ್ಟು. ತುಂಬ ಚೆನ್ನಾಗಿ ಫಿನಿಶಿಂಗ್ ಕೂಡ ಕೊಟ್ಟಿದ್ದಾರೆ. ಇನ್ನು ಆರನೇ ಡಿಸೈನ್ ನೋಡೋದಾತಂದರೆ ಇಲ್ಲಿ 4 ಮೋಪನ್ನು ಬಳಸಿದ್ದಾರೆ ನೋಡಿ. ಕೆಳಗಡೆ ಪಾರ್ವಿ ಕಲರು ಮತ್ತು ಕ್ರೀಮ್ ಕಲರ್ ಪರ್ಲ್ ಹಾಕಿದ್ದಾರೆ. ಇದ್ರ ಬೆಲೆ 4530 ರೂಪಾಯಿ ಆಗುತ್ತೆ. ಇನ್ನು ಏಳನೇ ಡಿಸೈನ್ ಬಂದು ಇದ್ರ ಬೆಲೆ 4450 ರೂಪಾಯಿ ಆಗುತ್ತೆ. ಎಂಟನೇ ಡಿಸೈನ್ ಬೆಲೆ 4560 ರೂಪಾಯಿ ಆಗುತ್ತೆ ನೋಡಿ. ತುಂಬ ಚೆನ್ನಾಗಿದಾವಲ್ವ ಡಿಸೈನು. ಒಂಬತ್ತನೇ ಡಿಸೈನ್ ಬೆಲೆ 4320 ರೂಪಾಯಿ ಆಗುತ್ತೆ. ಇದರಲ್ಲಿ ನಿಮಗೆ ಯಾವ್ದು ಬೇಕೋ ಅದನ್ನು ನೀವು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಇನ್ನು 10ನೇ ಡಿಸೈನು 4030 ರೂಪಾಯಿ ಆಗುತ್ತೆ. 11ನೇ ಡಿಸೈನು 4000 ರೂಪಾಯಿ ಆಗುತ್ತೆ ನೋಡಿ. ಇದು ತುಂಬ ಚೆನ್ನಾಗಿದೆ. 12ನೇ ಡಿಸೈನ್ ಬೆಲೆ 3800 ರೂಪಾಯಿ ಆಗುತ್ತೆ ನೋಡಿ. ತುಂಬ ಮುದ್ದಾಗಿದೆ, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ನೋಡಿ. ಇವೆಲ್ಲವೂ ಕೂಡ 92.5 ಬೆಳ್ಳಿಯ ಮುತ್ತಿನ ಹಾರ ನೋಡಿ, 12 ಇಂಚ್ವರೆಗೂ ಬರುತ್ತೆ. ನೆಕ್ಸ್ಟ್ ಡಿಸೈನ್ ಬಂದು ಇವು ಕೂಡ 92.5 ಬೆಳ್ಳಿಯ ನೆಕ್ಲೆಸ್ ಸೆಟ್ಟು ನೋಡಿ. ಇವಾಗ ಮದುವೆ ಸೀಸನ್ ಇದೆ, ಈ ಥರ ನೀವು ಸೆಟ್ ಹುಡುಕ್ತಾ ಇದ್ದರೆ ತುಂಬ ಚೆನ್ನಾಗಿದೆ ನೋಡಿ. ಇದು ಲಾಂಗ್ ನೆಕ್ಲೆಸ್ ಕೊಟ್ಟಿದ್ದಾರೆ, ಅದ್ರ ಮ್ಯಾಚಿಂಗ್ ಇಲ್ಲಿ ಶಾರ್ಟ್ ನೆಕ್ಲೆಸ್ ಕೂಡ ಇದೆ ನೋಡಿ. ಅದ್ರ ತಕ್ಕನಂಗೆ ಇಲ್ಲಿ ಜುಮ್ಕಾ ರೆಡಿ ಮಾಡಿದ್ದಾರೆ ನೋಡಿ. ಜುಮ್ಕಾ ಅಂತೂ ತುಂಬ ಚೆನ್ನಾಗಿದೆ. ನಾನು ನಿಮಗೆ ತೋರಿಸ್ತೀನಿ ನೋಡಿ ಯಾವ ಥರ ಫಿನಿಶಿಂಗ್ ಇದೆ ಅಂತ ಹೇಳ್ಬಿಟ್ಟು. ದಿಟ್ಟು ಚಿನ್ನದ ಥರನೇ ಇದೆ ನೋಡಿ. ಇದು ಫುಲ್ ಸೆಟ್ಟು ಎಷ್ಟು ಗ್ರಾಮ್ನಲ್ಲಿ ಮಾಡಿದ್ದಾರೆ ಅಂತಂದರೆ 160 ಗ್ರಾಮ್ನಲ್ಲಿ ಮಾಡಿದ್ದಾರೆ. ಫುಲ್ ಸೆಟ್ಟು 160 ಗ್ರಾಮ್ನಷ್ಟಿದೆ. ಇದ್ರ ಬೆಲೆ ಹೇಗೆ ಅಂತಂದರೆ 42,000 ರೂಪಾಯಿಯಿಂದ 45,000 ರೂಪಾಯಿ ಒಳಗಡೆ ಇದು ಫುಲ್ ಸೆಟ್ನ ನಿಮಗೆ ಮಾಡಿಕೊಡ್ತಾರೆ. ನೆಕ್ಸ್ಟ್ ಡಿಸೈನ್ ಬಂದು ಇವು ಕೂಡ 92.5 ಬೆಳ್ಳಿಯ ಬೇತಾಲೆ ಬೊಟ್ಟು ನೋಡಿ. ನಾವು ಇದಕ್ಕೆ ಬೇತಾಲೆ ಬೊಟ್ಟು ಅಂತ ಕರಿತೀವಿ, ನೀವೇನಂತ ಕರಿತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಸ್ಟಾರ್ಟಿಂಗ್ ಬೆಲೆ 1900 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಈ ಬೇತಾಲೆ ಬೊಟ್ಟು ಮೇಲೆ ಅದರ ಬೆಲೆನೂ ಕೂಡ ಕೊಟ್ಟಿದ್ದಾರೆ ನೋಡಿರಿ. ನೀವು ನಿಧಾನವಾಗಿ ನೋಡ್ತಾ ಹೋದರೆ ಗೊತ್ತಾಗುತ್ತೆ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡಿ. ಹಾಗೆ ನೀವು ಇದನ್ನು ಆನ್ಲೈನಲ್ಲಿ ತೊಗೋಬೇಕಂದ್ರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಇಲ್ವಾದರೆ ಇವ್ರ ಶಾಪ್ ಇರೋದು ಓಜಸ್ ಜ್ಯುವೆಲರಿ, ತ್ಯಾಗರಾಜ್ ನಗರ, ಬೆಂಗಳೂರು. ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಲೊಕೇಶನ್ ಕೂಡ ಕಳಿಸ್ತಾರೆ. ನೆಕ್ಸ್ಟ್ ಡಿಸೈನ್ ಬಂದು ಇದು ಕೂಡ 92.5 ಬೆಳ್ಳಿಯ ನೆಕ್ಲೆಸ್ ಸೆಟ್ಟು ನೋಡಿ. ಲಾಂಗ್ ನೆಕ್ಲೆಸ್ ಇದೆ, ಶಾರ್ಟ್ ನೆಕ್ಲೆಸ್ ಇದೆ, ಮತ್ತು ಅದರ ತಕ್ಕನಂಗೆ ಮ್ಯಾಚಿಂಗ್ ಜುಮ್ಕಾನು ಕೂಡ ಕೊಟ್ಟಿದ್ದಾರೆ. ಇದು ಫುಲ್ ಸೆಟ್ಟು ಎಷ್ಟು ಗ್ರಾಮ್ನಲ್ಲಿ ಮಾಡಿದ್ದಾರೆ ಅಂತಂದರೆ 125 ಗ್ರಾಮ್ನಲ್ಲಿ ಮಾಡಿದ್ದಾರೆ ನೋಡಿ. ತುಂಬ ಚೆನ್ನಾಗಿ ಫಿನಿಶಿಂಗ್ ಕೂಡ ಕೊಟ್ಟಿದ್ದಾರೆ. ಇವಾಗ ಮದುವೆಗಳ ಸೀಸನ್ ಬೇರೆ ಇದೆ ನೋಡಿ. ನೀವು ಚಿನ್ನದಲ್ಲಿ ಈ ಥರ ಸೆಟ್ಟು ತೊಗೊಳಕ್ಕಾಗಲ್ಲ ಅಂತಂದರೆ ಈ ಥರ ನೀವು 92.5 ಬೆಳ್ಳಿಯ ಸೆಟ್ಟನ್ನು ತೊಗೋಬೋದು. ಅದಕ್ಕೆ 24 ಗೋಲ್ಡ್ ಪಾಲಿಷನ್ನು ಕೊಟ್ಟಿರೋದ್ರಿಂದ ಇದು ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸುತ್ತೆ ನೋಡಿ. ಇವಾಗ ಅಕ್ಷಯ ತೃತೀಯ ಆಫರ್ ಬೇರೆ ಬಿಟ್ಟಿದ್ದಾರೆ ನೋಡಿ. 20% ಡಿಸ್ಕೌಂಟ್ ಕೂಡ ಇರುತ್ತೆ, ನಿಮಗೆ ಕಡಿಮೆ ಕೂಡ ಆಗ್ಬೋದು. ಈ ಫುಲ್ಲು ನೆಕ್ಲೆಸ್ ಸೆಟ್ ಬೆಲೆ 32,000 ರೂಪಾಯಿ ಆಗುತ್ತೆ. ಡಿಸ್ಕೌಂಟ್ ಇರೋದ್ರಿಂದ ಇನ್ನೂ ಕಡಿಮೆ ಆಗ್ಬೋದು ನಿಮಗೆ. ನೆಕ್ಸ್ಟ್ ಡಿಸೈನ್ ಬಂದು ಇವು ಕೂಡ 92.5 ಬೆಳ್ಳಿಯ ಮೋಪ್ಗಳು ನೋಡಿ, ತುಂಬ ಚೆನ್ನಾಗಿದೆ. ಈ ಡಿಸೈನ್ಗೆ ಗಂಡ ಬೇರುಂಡ ಡಿಸೈನ್ ಅಂತ ಕರೀತಾರೆ ನೋಡಿ. ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ಇದರಲ್ಲಿ ನೀವು ಬೀಡ್ಸ್ ಹಾಕ್ಕೊಂಡು ಫೋನಿಸ್ಕೋಬೋದು, ಸಿಂಗಲ್ ಎಳೆನೂ ಫೋನಿಸ್ಕೋಬೋದು. ಇಲ್ಲಿ 4 ಹೋಲನ್ನು ಕೊಟ್ಟಿದ್ದಾರೆ ನೋಡಿ. ನೀವು 3 ಆದರೂ ಪೋಣಿಸ್ಕೊಳ್ಳಿ, 4 ಆದರೂ ಪೋಣಿಸ್ಕೊಳ್ಳಿ, ಅದು ನಿಮ್ಮ ಇಷ್ಟ, ಹೆಂಗಾದರೂ ಹಾಕ್ಕೋಬೋದು. ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ ಇದು. ಇವತ್ತು ನಾನು ತೋರಿಸಿರುವಂಥ 92.5 ಬೆಳ್ಳಿ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರಿ, ಇನ್ನೊಬ್ಬರನ್ನ ನಗಿಸ್ತಾರಿ. Thank you for watching.